Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಬಿಜೆಪಿಯವರು, ಜಾತ್ಯತೀತ ಜನತಾದಳದವರು ರಾಜಕೀಯ ಕೆಸರಾಟ ಮಾಡ್ತಾವ್ರೆ ಹೊರತು ಅದರಲ್ಲಿ ಯಾವುದೇ ಉರುಳಿಲ್ಲ. ಈ ಸಿದ್ದರಾಮಯ್ಯನವರು ಈಗ ಯಾರಾದರೂ ಸಿದ್ದರಾಮಯ್ಯನವರು ನೇರವಾಗಿ ಹೇಳಿದ್ದಾರೆ, ಅವರ ಧರ್ಮಪತ್ನಿಯವರ ಹೆಸರಿನಲ್ಲಿ ಇದ್ದಂಥ ಲ್ಯಾಂಡನ್ನು ಕೊಟ್ಟಿರೋದಕ್ಕೆ ಮೂಡಾದವರೇ ಕೊಟ್ಟಿರ್ತಕ್ಕಂಥ ಲ್ಯಾಂಡು, ಅದನ್ನ ದೊಡ್ಡ ಅಪರಾಧ ಮಾಡಬೇಕಾದ ಅಗತ್ಯ ಇಲ್ಲ. ಅವ್ರಿಗೇನು ಬೇರೆ ಇಶ್ಯೂಸ್ ಇಲ್ಲ, ಅದಕ್ಕೋಸ್ಕರ ಇದನ್ನೇ ದೊಡ್ಡ ಇಶ್ಯೂಸ್. ಬಿ ಜೆ ಪಿಗೆ ನಾನು ಸಕ್ರಿಯವಾಗಿಲ್ಲ, ನನ್ನ ಮಗ ಬಿ ಜೆ ಪಿಲಿ ಇದ್ದಾರೆ ಇನ್ನೂ, ನಾನು ಸಕ್ರಿಯವಾಗಿಲ್ಲ ಬಿ ಜೆ ಪಿನಲ್ಲಿ. ಯಾಕೆ ಅಂತ ಹೇಳಿದರೆ ಕುಮಾರಸ್ವಾಮಿಯವರು ಮಂಡ್ಯ ಜಿಲ್ಲೆನಲ್ಲಿ ಪಾರ್ಟಿನ ಜೊತೆ ಮಾಡ್ಕೊಂಡ ಮೇಲೆ ಬಿ ಜೆ ಪಿ ಬೆಳೆಯಕ್ಕೆ ಬಿಡ್ತಾರ? ಸಾಧ್ಯವಿಲ್ಲದ ಮಾತು. ಅದಕ್ಕೋಸ್ಕರ ನಾನು ದೂರ ಇದ್ದೆ. ಮಂಡ್ಯ ಜಿಲ್ಲೆಯಲ್ಲಿ, ಹಳೆ ಮೈಸೂರಿನಲ್ಲಿ ಬಿ ಜೆ ಪಿ ತರ್ಪಣ ಬಿಟ್ಟಂಗೆ ಅಂತ ಹೇಳಿದ್ದೆ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಏನೂ ಆಗೋದಿಲ್ಲ.
ನೀವು ಹೇಳಿದ್ರೆ ಎಲ್ಲೂ ಸಹ ಎಲ್ಲೂ ಸಹ ರಾಜೀನಾಮೆ ಕೊಟ್ಟಿಲ್ಲ, ಎಲ್ಲೂ ಸಹ ರಾಜೀನಾಮೆ ಕೊಟ್ಟಿಲ್ಲ ಬಿಜೆಪಿಗೆ.
ಆ ಇಲ್ಲ, ನಾನು ರಾಜೀನಾಮೆ ವಿಜಯೇಂದ್ರ ಅವ್ರಿಗೆ ಕಳಿಸಿ. ಅಲ್ಲಿಗೆ ಅಲ್ಲ, ಬಿಜೆಪಿ ಮುಳುಗಡೆದೆಲ್ಲ ಮುಳುಗಿ ಹೋಗಿದೆ, ಮುಳುಗೋಗಾಗಿದೆ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.